ಮಾಮ ಇಕೋ ತೆಗಿಯಲ್ಲ ಎಲ್ಲ ತೆಗದ ಹೆಂಗಸರಿದ್ದಾಗ ಅಟ್ಟ ಹಾಕದ್ ನೀಕೋ ಹೂವ ಹಿಡ್ಕೊಂಡು ನಿಂತಾಳ ನೀ.
Hello.
ಆ ಡ್ಯಾನ್ಸ್ಗಳು ಹೋಗೋದಿದ್ದೆ ಉಳ್ದಿದ್ದು ನನ್ನ ಮೇಲೆ ಹೋಗೋದೇನ ಬೆಂಕಿ ಅಣ್ಣ. ಆರಾಮ ಮೊಮ್ಮಗೋರ್ಯ? ಮೇಕಳಿಗೆ ಬರೋದು ಎರಡನೇ ಸಲ ಮೊಮ್ಮಗೋರ್ಯ.
ಬಡಕ.
ನಾ ಅದ ಅನ್ನತ್ತೀನಿ, ನಿನ್ನ ತಿಂಡಿನ ಯಾಕೆ ಚಾಲೂ ಆಗಿಲ್ಲ, ಗಪ್ ಯಾಕೆ ಕೂತಾಳಿಕಿ? ಎಲ್ಲ ಗಪ್ ಬರ್ತಂತ ತಡಿ ಒಂದೇ ನಿಮಿಷ ನಿಲ್ಲ. ಹಾಂ, ರಾಯಬಾಗ ಮೇಖಳಿ ಅಲ್ಲಿ ಇಲ್ಲಿ ಹಗಲೆಲ್ಲ ನಾ ಬರ್ತಿರ್ತಾನ. ಇವತ್ತು ನಮ್ಮ ಎರಡು ಹುಲಿಗಳು ಬಂದಾವು, ಆಮೇಲೆ ಹನುಮಂತನ ಬಂದನು. ದೊಡ್ಡ ದೊಡ್ಡ ಕಲಾವಿದರು ಅದಾರ ಮೊಮ್ಮಗೋರ್ಯ. ಇವತ್ತು ಗೈಚಿ ನಾಲ್ಕು ತಾಸು ಕಾರ್ಯಕ್ರಮ ಇರ್ತೈತಿ. ಆ ಕೊಂಡ್ರ ತಳಕ್ ಕೊಂಡ್ರಿ. ಬೆಳಿಗ್ಗೆ ಸಾಯ್ಲಿ ಸೋಮವಾರ ಸಾಯ್ಲಿ ಹೋಗಿ ಅಯ್ಯವ ಎಲ್ಲ ಸಾಯ್ಲಿ ಯಾಕೆ ನಾಳೆ ಸಾಯ್ಲಿಲ್ಲ?
ಜಾತ್ರೆ ಮಾಡತ್ತಾರ ಅವರೆಲ್ಲ.
ಹಾಂ, ಜಾತ್ರೆಗೆ ಹಾಂ ಲೈನ್ ಹೊಡ್ಕೋತ ಅಡ್ಡಾಡತ್ತೇನು ಜಾತ್ರೆಯಾಗ ನೀ? ಹಾಂ ಹಾಂ ಅನ್ಬೇಡ, ಏನೋ ಈಟ ಐತಿ. ಏಯ್
ನಾಳೆ ಟಗರಿನ ಸರ್ತಿದಾವ, ಟಗರ್ ಕ ಟಗರಿ ಅವು ಖಾಲಿ ಇಲ್ಲ ಅಂತ ಇವ್ರದಾರ ಎಲ್ಲರೂ.
ಹಾಂ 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 ಅಕ್ಕಾರ ಆರಾಮ್ ರೀ? ಸ್ವಲ್ಪ ತಂಡಿ ಪಂಡಿ ಐತ್ರಿ. ಏನು ಕಾರ್ಯಕ್ರಮ ಒಂದು ಎರಡು ಮೂರು ತಾಸು ಇರ್ತೈತಿ. ಹುಡುಗರು ಏನ್ರಿ ಬೆಚ್ಚಗಾಗಿ ಬಂದಿರ್ತಾರೆ, ಎಗರೈಸ ಪಗರೈಸ್ ಬಡ್ದ ಗಬ್ಚು ಬಜಿ ಗಿಜಿ ಬಡ್ದು ಬಂದಿರ್ತಾರ. ನೀವು ಒಟ್ಟು ಆರಾಮ. ಲೇ ನಿಲ್ಲ ಮಮ್ಮ, ಏನು ಕೇಳ್ಸಾತ? ಹಾಂ ಚ ನಿಲ್ಲ ಒಂದು ನಿಮಿಷ ನಿಲ್ಲ. ಅಂಥದ್ರಾಗ ಏನೈತಿ ನಿಮಗೂ ನಿಮ್ಮ ಸಂಬಂಧ ಇವತ್ತು ನಾಲ್ಕು ನಾಲ್ಕು ಡ್ಯಾನ್ಸರ್ ಹಾಕ್ಯಾನ ಮೀರಾ. ಒಬ್ರಾದ ಬಳಕ ಒಬ್ರು ರೆಡಿ ಆಗ್ಯಾರ. ನೀ ನೋಡಿ ಬಿಡಿಯಪ್ಪ ಓದಿ ಅವ್ರನ್ನ ಎಲ್ಲಾರ. ಹಾಂ, ಎದಕ್ಕೆ ಕೇಳ್ತಾ ನೋಡವ್. ಹೌದು ಇಲ್ಲಿ ಸೊ ನಾಲ್ಕು ನಾಲ್ಕು ಡ್ಯಾನ್ಸರ್ ಅದಾರು, ಜಾನಪದ ಕಲಾವಿದರು ಅದಾರು. ಬಾಯಿಗಳ ಲಕ್ಷ್ಮಿ ಆರಾಮ್ ಯಾವ ನೀ? ಅವು ನಗತಾಳ. ಬೂಟ್ ಎಲ್ಲಿದಾವ ನೀನು? ತೋರ್ಸಟ್ಟ. ಅವು ಶನಿವಾರ ಸಾಲಿ ಬೂಟ್ ಹಾಕ್ಯಾಳ. ಐಕಿ ಹಾಡ್ತಾಳ ಬಾಬಾ ಗುರ್ರ ನಿಮ್ಮ ಸಂಬಂಧ. ಸೊ ಕಾರ್ಯಕ್ರಮ ಆ್ಯಕ್ಚುಲಿ ಹೆಂಗೈತಿ, ನಾ ಏನು ಆ ಕಡೆ ಈ ಕಡೆ ದೂರ ದೂರ ಆ ಕಡೆ ಹಾವೇರಿ ದಾವಣಗೆರೆ ಆ ಕಡೆ ಎಲ್ಲಾರು ಕರೆದಾಗ ಗಪ್ ಹೋಗಿ ಗಪ್ ಬಂದಿರ್ತಾನೆ. ಇಲ್ಲಿ ಇದ್ದಾಗ ನನ್ನ ಕಡೆ ಜಾಸ್ತಿ ಯಾಕೆ ಮಾತಾಡಕ್ಕೆ ಬರ್ತೈತೆ ಅಂದ್ರೆ ನಮ್ಮ ಮೈಂದಿ. ಹಾಂ, ಸೊ ಐದು ಆರು ವರ್ಷ ಜರ್ನಿ ನಿಂದೆ. ಏ ಕೇನ ಏ ಏನ ನೆಲ ಎಣ್ಣೆ ಮೇಲೆ ಎಣ್ಣೆ, ಎಲ್ಲಿ ಎಣ್ಣೆ ಮೇಲೆ ಎಣ್ಣೆ.
ಸರಿ.
ಹಾಂ, ಸೊ ಐದಾರು ವರ್ಷ ಆಯ್ತು ಯೂಟ್ಯೂಬ್ದಾಗ ಇನ್ಸ್ಟಾಗ್ರಾಮ್ದಾಗ ನೋಡಿ ಭಾಳಷ್ಟು ಪ್ರೀತಿ ಕೊಟ್ಟಿರ ಮೊಮ್ಮಗೂರ್ಯ. ಹೇ ಏ ಬೆಲ್ಲ ಅಲ್ಲ, ಏ ಗಪ್ಪು ಬೆಲ್ಲ ಏ ಮಾತಾಡೋದು ಒಂದು ಎರಡು ನಿಮಿಷ ತಡಿ.
ಎಣ್ಣಿ ಮೇಲೆ ಎಣ್ಣಿ ಚುಮನಿ ಎಣ್ಣಿ ನಿನ್ನ ತಲೆಯಾಗ ನನ್ನ.
ಹ್ಞೂ ಏನು ಏ ಹೆಣ್ಮಕ್ಳು ಅದಾರ ಏಯಪ್ಪ, ಏ ಅಂಥವೆಲ್ಲ ಡೈಲಾಗ್ ಐತಿ ಚಪ್ಪಲಿ ಬೆಳೆಸಿ ಅವ್ರ ಕೈಲಿ. ಹಾಂ ಸೊ ಹೆಂಗೆ ಬೆಳೆಸಿರಪ್ಪ ಅಂದ್ರೆ ಅದೊಂಥರ ಪ್ರೀತಿ ಬೇರೆ ಇರ್ತೈತಿ. ಎಲ್ಲ ಕಲಾವಿದ್ರು ಬೇರೆ, ನನಗೊಂಥರ ಬೇರೆ ಪ್ರೀತಿ ಸಿಕ್ಕತ್ತೆ. ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಒಂದು ಕಾರ್ಯಕ್ರಮ ಬುಕ್ ಮಾಡಕ್ಕೆ ಫೋನ್ ಹಚ್ಚಿರಿ ನನಗೆ, ಹಿಂಗೆ ಮನೆ ಮನೆ ಆಗಿದ್ದು ನನ್ನ ಜೊಡೆ ಅದ. ಕಾರ್ಯಕ್ರಮ ಮಾಡಕ್ಕೆ ಚಾ ಫೋನ್ ಮಾಡ್ಯಾರು ರಾಜು ಅವ್ರ, ಇಪ್ಪತ್ತೊಂದು ತಾರೀಕು ಹಿಂಗೆ ಹಿಂಗೆ ಐತ್ರಿ ಹಿಂಗೆ ಐತ್ರಿ. ಸ್ಪೀಕರ್ ಇಟ್ಟಾರು ಅಲ್ಲಿ ಕಮಿಟಿಯವ್ರು ಮಾತಾಡತ್ರ, ಅಲ್ಲಿ ಸಾಲ್ಯಾಗ ಇಡೋದು ಏನು ಗ್ರೌಂಡ್ದಾಗ ಇಡೋದು ಏನು ಗುಡಿ ಕಡೆ ಇಡೋದು ಹಿಂಗೆಲ್ಲ ಮಾತುಗಳ ಫೋನ್ ಚಾಲು ಇತ್ತು. ನಾ ಕೇಳತ್ತೀನಿ. ಒಬ್ಬ ಏನಂದ, ಅಲ್ಲಿ ಸಾಲ್ಯಾಗ ಬ್ಯಾಡ, ಅಲ್ಲಿ ಹುಡುಗರು ಗುಟ್ಕಾ ಪಟ್ಕ ತಿಂದು ಉಗುಳ್ತಾರತ್ತ ಇವ್ರು ಅಂದ್ರ ಚೇರ್ಮನ್ರ, ಊರಿನ ಚೇರ್ಮನ್ರ. ಬಾಜುಕೆ ಅದು ಒಬ್ಬ ಏನಂತಾನ, ಹುಡುಗರೆಲ್ಲ ಲಪಂಗ್ ಸುಳ್ ಮಗನೂ ಉಳಿತಾನಪಲ್ಲ. ಅವ ಸ್ಪೀಕರ್ ಇದ್ದಿದ್ದು ಗೊತ್ತಿಲ್ಲ ಅವಂಗ, ಸೀದಾ ಸೀದಾ ಸುಳಿ ಮಗ ಅಂದಪ್ಪ. Thanks ರೀ ಅನ್ನ ಈಟ್ನಿ ಮತ್ತೇನು ಮಾಡಲಿ. ಖರೆ ನಮಗೆಲ್ಲ ಖುಷಿ ಅನ್ಸತ್ತೆ ಮೊಮ್ಮಗರ, ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದ್ರ ಮ್ಯಾಗಿರ್ಲ ಅಂತ ಹೇಳಕ್ಕೆ ಇಷ್ಟಪಡ್ತನು. ಲಕ್ಷ್ಮೀ ಬಾಯಿ ಬಂದಾಳು, ಈ ಚಪಟ್ ಮಾರ್ಯಕ್ಕೆ ಬಂದಾಳು. ನೋಡ್ತಿರ್ಲ ಅಕ್ಕಾರ ಈಕಿನ ವಿಡಿಯೋದಾಗ, ಹಾಂ ದೊಡ್ಡ ನಕರ ಮಾಡ್ತಾಳ, ದೊಡ್ಡ ಸೋಗ್ ಈಕಿದ ಬಂದಾಳ ಆಕಿ. ಆಕಿ ಮತ್ತು ಲೈಟ್ ಗೀಟ್ಗೆ ಮಿಂಚತ್ತಾಳ ಆಕಿ, ಅಟ್ ಹೇಳ್ಕೊಳಕ ಏನು ಚಂದಿಲ್ಲ. ಹಾಂ
ಏ ರಾಜುಭಾಯ್, ಆಕಿ ಹೇಳ್ತಾಳ ನಾ ಇದ್ದಿದ್ದಕ್ಕೆ ನಿಂಗೆ ಯೂಟ್ಯೂಬ್ ಚಾನಲ್ ಹೊಡೀತಂತ.
ನೀ ಬರೀ ಹೆಂಗಸ್ರ ಕಡೆ ಇರ್ನಿ, ಏನು ನೀ ಬರೀ ಹೆಂಗಸ್ರ ಕಡೆ ಇರ್ನಿ ಒಟ್ಟು ಅಂದ್ರೆ ಒಂದು ಐದ್ನೂರು ಕಡಿಮೆ ತೋತಾಳ ಅವನ್ ಲೆಕ್ಕ.
ನಾ ಅಲ್ಲ ದೋಸ್ತ, ಆಕಿ ಹೇಳಿದ ಹೇಳತ್ತೀನಿ. ಹೌದು.
ಇಂಥವೆಲ್ಲ ಅರ್ಧ ನೀರು ಕುಡ್ದು ಬಿಟ್ಟು ನಾ ಗಪ್ಪ ನೀ ಒಂದು ಸ್ವಲ್ಪ.
ಬೇಕಾ ನಿಂಗೆ?
ಹಾಂ
ಗೋಡೆಗೆ ಇತ್ತದ ಅಲ್ಲಿ.
ಹಾಂ ಅಟ ಚಂದಂಗೆ ಹೆಂಗಸರು ಸುತ್ತ ಬಂದು ಐದ್ನೂರು ಕಡಿಮೆ ಕೊಡವ
ಹಾ.
ಚಂದದಿ ಅಂತ ಹೇಳಿ ಹಿಂಗೆ ಮಾಡಿ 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 ಹನ್ನೊಂದು ಎಕರೆ ಹೊಲ ಮಾಡ್ಯಾನ ನಾವು ಸೊಸೈಟಿಯಾಗ. ನಾವಿನ್ನ ಬಾಡಿಗೆ ಮನ್ಯಾಗ ಬಗರಿ ಹಿಡ್ದು. ಸೊ ಏನೈತಿ ಮೊಮ್ಮಗೋರ ಹೇಳೋ ಉದ್ದೇಶ ಇಷ್ಟ ಅಂದ್ರೆ ಏನೀಗ ಲಕ್ಷ್ಮಿ ಆತು, ಈ ನಮ್ಮ ಬಾಯಿ ಚಪ್ಪಟ್ ಬಾಯಿ ಆತು, ಹಿಂಗೆ ಡ್ಯಾನ್ಸ್ ಮಾಡ್ಕೋತ ಮಾಡ್ಕೋತ ನಿಮಗೆ ಹಿಂಗೆ ಹಿಂಗೆ ಮಾಡ್ತಾಳೆ. ಹಿಂಗೆ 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 ಮಾಡಿದಾಗ ನಿಮ್ಮ ತಲೆ ಕೆಡ್ಸ್ಕೊಂಡು ನೀವು ಕೌಂದಿ ಹರಿದಿರಿ ಬೆಳ್ತನಕ. ಅವರೆಲ್ಲ ನಿಮಗೆ ಮಾಡಿರಂಗಿಲ್ಲ. ಯಾಕಪ್ಪ ಅಂದ್ರೆ ಅದು ಕಲೆ ಅದ. ಆ ಸ್ಟೇಜ್ಗಳು ಅಂದ್ಬೇಕು, ದಿವಸ ಒಂದು ಸ್ಟೇಜ, ದಿವಸ ಒಂದು ಊರ, ಹಿಂಗೆ ಹಿಂಗೆ ಮಾಡಿ ಹಿಂಗೆ ಮಾಡಿ ಪೇಮೆಂಟ್ ಮನೆಗೆ ಒಯ್ತಾರೆ. ನೀವು ತಲೆ ಕೆಡ್ಸ್ಕೊಂಡು ಬೆಳ್ತನಕ ಕೌಂದಿ ಹರಿದಿರಿ. ಬೆಳಿಗ್ಗೆ ಎದ್ದು ನನಗೆ ಫೋನ್ ಹಚ್ಚಿ ನಂಬರ್ ಕೇಳಿರಿ, ಕುಲ ಹೇಳಿಬಿಡ್ತಾನ. ಯಾಕಂದ್ರೆ ನಮ್ಮೂರ ನಮ್ಮ ಹುಡುಗರ ಅಂತ ಹೇಳತ್ತ ನಾ ಒಂದೊಂದು ಕಡೆ ಏನು ಆಕಾವು ಕಾರ್ಯಕ್ರಮ ಮುಗಿಸಿ ಹೋಗಿರ್ತಾನೋ, ಬೆಳಿಗ್ಗೆ ಫೋನ್ ಹಚ್ಚ, ರಾಜಮಾಮ ಡ್ಯಾನ್ಸರ್ ನಂಬರ್ ಐತೆ ನಿನ್ನ ಕಡೆ? ಯಾಕೋ ನನ್ನ ಕೈ ಮಾಡ್ಯಾಳ. ಬಾಬಾ ಅಡಿಸಿ ಮಗನ, ನಿನ್ನ ಕೈ ಮಾಡಿಲ್ಲಕ್ಕಿ, ಎಲ್ಲರಿಗೂ ಮಾಡ್ಯಾಳಕ್ಕಿ, ನೀ ನಿನ್ನ ಮೇಲೆ ಹಾಕೊಂಡಿ ಅಷ್ಟ. ಸೊ ಹೇಳೋ ಉದ್ದೇಶ ಅಷ್ಟ. ಸೊ ಇನ್ನೂ ಎರಡು ಮೂರು ತಾಸು ಕಾರ್ಯಕ್ರಮ ಐತಿ, ಮಂದಿ ಭಾಳ ಕುಡೀರಿ, ನಿಲ್ಲಾಕ ಜಾಗ ಪಾಗ ಏನಾರ ಅಡ್ಚಣೆ ಇದ್ರೆ ಸಂಭಾಳ್ಸ್ರಿ. ಯಾಕಪ್ಪ ಅಂದ್ರೆ ಒಂದೊಂದು ಕಡೆ ಊರಿಗೆ ಹೋದಾಗ ಏನಾಗಿರ್ತೈತಿ, ಹಿಂಗೆ ಒಂದು ಊರಿಗೆ ಹೋಗಿದ್ದು ಕಾರ್ಯಕ್ರಮಕ್ಕೆ ಟಾಕ್ಯಾ ಮೇಲೆ ನಿಂತು ಡ್ಯಾನ್ಸ್ ಮಾಡತ್ತೀರಿ ನಾಲ್ಕು ಮಂದಿ. ಡ್ಯಾನ್ಸರ್ ಆದ ಬಳಿಕ ನಮ್ಮ ತಿಂಡಿ ಸ್ವಲ್ಪ ಜಾರಿ ಜಾತಿ ಹಿಂಗೆ ಹಿಂಗೆ ಮಾಡಕ್ಕೆ ಹೋಗಿ ಟಾಕಿ ಕೆಡ್ಕೊಂಡು ಬಿದ್ರಪ್ಪ. ಆ ಟಾಕಿದ ಕಾಯಿ ನನ್ನ ಬೇಕತ್ತೇಳಿ ಈ ಜೋಗ್ಯ ಬರಲ್ಲ ಹಿಂಗೆ ಆತತ್ತೇಳಿ. ಹಂಗೆ ನಮ್ಮನ್ನು ಬೇಸಾಕ್ ಹೋಗ್ಬೇಡ್ರಿ. ಸೊ ಅಲ್ಲೇ ಎಲ್ಲಾರು ಸ್ವಲ್ಪ ಮನಕಾಲು ಪನಕಾಲು ಬೀಳ್ತಂದ್ರೆ ನಾವು ಎಲ್ಲ ಅಂತಂಬ್ರ ನಮ್ಮ ಊರ ನಮ್ಮ ಮನೆ ಮರ್ಯಾದೆ ಹೆಂಗೆ ನಮ್ಮ ಊರು ಮರ್ಯಾದೆ ಅಂತೇಳಿ ಚೆಂದಾಗಿ ನಡೆಸ್ಕೊಡ್ತೀರಿ ಮೊಮ್ಮಗವ್ರ ಕಾರ್ಯಕ್ರಮ ಕೊಡ್ತೀರಿ. So R C B part one part two part three ಎಲ್ಲ ದಾಟಿದಾಗ master plan part one part two ಅಂತೇಳಿ ನಾಳೆ ಸಂಜೆಗೆ ಒಂದು ವಿಡಿಯೋ ಅಪ್ಲೋ ಅಪ್ಲೋಡ್ ಆಕೈತಿ. So R C B part one part two ಮೂರು ಮೂರು ಮಿಲಿಯನ್ ತನಕ ಅದು ಸಾಂಗ್ಗಳು ಓಡೋದು ಬೇರೆ, ನಲ್ವತ್ತು ನಲ್ವತ್ತು ನಿಮಿಷ ವಿಡಿಯೋ ಮೂರು ಮೂರು ಮಿಲಿಯನ್ ಓಡೋದು ಬೇರೆ. ಸೊ ಭಾಳಷ್ಟು ಪ್ರೀತಿ ಕೊಟ್ಟಿರಿ. ಅದ್ರಾಗ ಒಂದು ನಾಲ್ಕು ಲೈನ್ ಬರ್ದು ಹಾಡೀನಿ, ಹರಿದೈತಿ ಪ್ಯಾಂಟ್ ಅಂತೇಳಿ. ಅದನ್ನ ಬಾಯಿನ ಕರ್ಕೊಂಡು ಒಂದು ನಾಲ್ಕು ಲೈನ್ ನಿಮ್ಮ ಸಂಬಂಧ ಹಾಡ್ಲೆ ಹಾಡ್ಲೆ ಮಾಮ. ಆಕೆ ಏನು ನೋಡ್ತಾಳೆ ನೋಡಲ್ಲಿ.
Hello hello, ಎಲ್ಲಾರ್ಗು ಆರಾಮದಿರಿ ಎಲ್ಲಾರು? ರಾಜಾ
ಸುಸು ಸುಷ್ಮಿತಾ ಶಿಸು ನಿನಗೆ ಸುಷ್ಮಿತಾ ನೆನಪಾಗ್ಯಾಳ ಅಪ್ಪ. ನೋಡಿ ಜಗತ್ತಿಗೆ ಏನು ಹತ್ತೈತಿ, ಮಾಮಾಗ ಏನು ಹತ್ತೈತಿ. ಆಕೆ ಮನ್ಯಾಗ ಇರ್ಬೇಕಲ್ಲ. ಕರ್ಸೋನ್ ಗಪ್ ನಿನ್ನ ಸಂಬಂಧ ಸ್ಪೆಷಲ್ ಕರ್ಕೊಂಡು. ಹಾಂ ಹಾಡು ಬಾಯಿ ಚಾಲು ಮಾಡು.
ಹ್ಞೂ ಹ್ಞೂ ಬಂದೇನಿ ಅಪ್ಪ. ನೀ ಆರಾಮದಿ ಇಲ್ಲ? ನೀ ಆರಾಮದಿ ಇಲ್ಲ? ನಮ್ಮ ಅಣ್ಣ ಆರಾಮಿದ್ರ ನಾನು ಆರಾಮಿದ್ದಂಗ. ಓಕೆ.
ಮತ್ತೆ ಯಾವ ಬಾರ್ ಚಾಲು ಐತಿ ನೋಡು. ನೈಂಟಿ ಹೊಡ್ಕೊಂಡ್ ಬಾಯಿನ ತಲಿ ಕೆಟ್ಟ.
ಹರಿದೈತಿ ಪಂಟನಿ ಅದೆಯ ತುಂಟ ತಿನಸ ಕೋಗೋ ಕಾಕ ಕರ್ದಂಟ ಬಿಟ್ಟಿದೆ ದಾಡಿ ಹಿಡಸಿದಿ ರಾಡಿ ಏನ ಚಂದ ನಿನ್ನ ಬಾಡಿ.
ಬಾಡ್ಯಾ
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟ್ಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ.
ಆಹಾ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನಿಮ್ಮ ತಮ್ಮಂತೆ ಕಾಲ್ಮರಿ.
ನಮ್ ತಮ್ಮ ಬಂದಾನ್ರಿ, ಹಿಂದ್ ಕುಂತಾನ್ರಿ, ಅಲ್ಲಿ ಕುಂತ ಲಾಸ್ಟ್.
ಎಲ್ಲಿದಾನು ಮಲ್ಯಾನ?
ಹಾ
ನಮ್ಮ ಟೀಮ್ದಾಗ ಕೆಲವೊಂದು ಹುಡುಗರು ಅದಾವ ವಿಚಿತ್ರ ವಿಚಿತ್ರ, ಅವ್ರನ್ನ ಭೇಟಿ ಮಾಡಿಸ್ಲಿ ಮಮ್ಮಗೋರ್ಯ ನೋಡ್ತೀರಿ. ಪೈಲ ಒಬ್ಬನ ಏ ಅಭ್ಯ ಎದ್ದು ಬೈಲೇಟ, ಏ ಎದ್ದು ಬರ್ರ, ಇಲ್ಲಿ ಯಾವ ನಿನಗೆ ಹೆಣ್ಣು ಕೊಡಾತಿಲ್ಲ ಬಾರೋ ಗುಡ್ಸೈಲೆ. ಹಾ ಏ ನಿಲ್ಲಿ, ಇಲ್ಲೇನು ಚೋಳ ಐತನ್ ಚೈಡ್ಯಾಗ ಹಿಂಗ್ಯಾಕ ಮುಂದೆ ಬಾ.
ನಿನ್
ಮನ್ಸ್
ನಿನಗ ಅಂಜಾತನ ಅಕ್ಕ, ನೀ ಇಲ್ಲೇ ನಿಂದಾರನ್ನತ್ತ ನಂಗ.
ಏ
ಜವ್
ಆಕಾರ ಇವನ್ ಹೆಸರು ಅಭಿಷೇಕ್ ಅಂತ್ರಿ. ನಾನು ವಿಡಿಯೋದಾಗ ಇರ್ತಾನ್ರಿ. ವಯಸ್ಸು ಬರೀ ಇಪ್ಪತ್ತೊಂದು. ಟಾಕೆ ನೋಡ್ರಿ ಮುಂದೆ ಹೆಂಗೆ ಬಿಟ್ಟಾನ. ಹಾಂ ಏ ಅವ್ಯಾ ಹೋಗ್ಬೇಡ ಬಾ, ಎರಡು ನಿಮಿಷ ಬಾ, ಇಲ್ಲಾಂದ್ರೆ ಮತ್ತೆ ಒಳ್ಳೆ ಇಲ್ಲಿ ರೂಮಿಗೆ ಜಕ್ಕೊಂಡ್ ಬರ್ತ ನೋಡು. ಇದೆಲ್ಲ ಹಬರೇಡ್ ಕಾಲ. ಹಾಂ ಎಂಟೆಂಟು ಎಗ್ರೈಸ್ ಬಿಡ್ತಾನ, ಬುಟ್ಟಿ ಅನ್ನ ಬಕೆಟ್ ಸಾರ. ಈ ನಮೂನಿ ತಿಂದು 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 ಹೊಯ್ಟ್ ಮುಂದೆ ಹೊರಗ ಮೇನ್ ಐಟಮ್ ಒಳಗ. ಆ ಕಟಿಂಗ್ ನೋಡ್ರಿ, ಒಂದು ಲಾಸ್ಟ್ ಸಣ್ಣಾಗಿರ್ತಾಗ ಜಡಿ ತೆಗೆದಿರ್ತಾರ, ಅದ ಲಾಸ್ಟ್. ಕಟಿಂಗ್ ಅಂಗಡಿಗೆ ಹೋಗಿಲ್ಲ ನಾವು. ಇವ್ರವ್ವ ಯಾವ ಧೈರ್ಯ ಮೇಲೆ ನನಗೆ ಹೇಳ್ಯಾಳ, ಯಾಮಲ್ಲ ರಾಜು ಒಂದು ನಮ್ಮ ಅಭಿಷೇಕ ಒಂದು ಹೆಣ್ಣು ನೋಡಪ್ಪ ಅಂತ ಹೇಳ್ಯಾಳ. ನಾಲ್ಕು ತಿಂಗಳಾತ್ ನಾನು ಗುದ್ದಾಡತ್ತನು, ಹಿಂಗೆ ಹೆಣ್ಣು ನೋಡ್ಬೇಕಂತೇಳಿ. ಇವನು ಫೋಟೋ ಯಾರ್ಯಾರಿಗೆ ಬಿಟ್ಟು ಅವರೆಲ್ಲ ಬ್ಲಾಕ್ ಮಾಡ್ಯಾರ ನನಗೆ. ಇನ್ನು ನನಗೆ ಬ್ಲಾಕ್ ಮಾಡ್ಯಾರ ಅಂದ್ರೆ ಇವಂಗೆ ಹಾಂ
ಹಾ ಏ ನೀ ಏನ್ ಜಾಸ್ತಿ ಮಾತಾಡ್ಬೇಡ, ಅವ್ನ್ ಫಾರಿನಿಂದ ಹುಡುಗಿ ಕರ್ತೇವೆ ತೊಗೊಂಬರ್ತೇವಂತ ನಾವು.
ಫಾರಿನ
ಹಾ
ಕೂದಲ್ದಾಗ ಹೆಣಗಳು ಡೆಲಿವರಿ ಆಗ್ಯಾತ ನೋಡ, ಹಂಗೆ ಹೆಣ ಆಗ್ಯಾವ. ಏ ಜಳಕ ಮಾಡ. ಇನ್ನೊಬ್ಬ ಇಲ್ಲಿ ಅದಾನ ಮಲ್ಯ ಅಂತೇಳಿ, ಏ ಎದ್ದು ಬರ್ರಿ. ಏ
ಅವಸರ ಮಾಡ ಹಂಗ್ಯಾಕ?
ಇವನ ಹೆಸರು ಮಲ್ಯ ಅಂತೇಳಿ. ಇವ್ ನೋಡಾಕಡೆ ಚಂದ ಅದಾನ. ಮೈ ನೀವು ಜೋಡಿ ಒಂದು ಘಟನೆ ಆತು. ಆ ಚಡ್ಡಿ ಹಾಕೊಂಡು ಸ್ಟೇಜ್ ಮೇಲೆ ಏರಾತಿದ್ದ. ನಮ್ಮ ಕಡೆ ಮ್ಯಾಳ ಒಂದು ಸ್ವಲ್ಪ ಕಾರ್ಯಕ್ರಮ ಇದ್ದಾಗ ಬೇರೆ ಇರ್ತೈತಿ, ಎಂಟು ಗಂಟೆಗೆ ಬೇರೆ, ಹನ್ನೊಂದಕ್ಕೆ ಬೇರೆ, ಲೆಕ್ಕ ಬೇರೆ ಆಗಿರ್ತಾವು. ಇವನ್ ಚಡ್ಡ್ಯಾಗ ಕೈ ಹಾಕಿ ಕಾಕಾ ಪಡ್ದಾಗ ಆತಿದ್ದೇವ್ ನಾ.
ಏ ಮಾಮ
ನಾ ಕಾಕನ್ ಜೋಡಿ ಜಗಳ ಆಡ್ತು, ಯಾಕೋ ಕಾಕ ಅವನ್ ಯಾಕೆ ಹೋಯತಿ? ಐ ಚಂದ ಅದ ನಾವು, ಚಂದ ಅದಾನ ಕರೆ ಗಂಡಸದ ನಾವು. ಹೆಂಗೆ ನಮ್ಮ ಕಡೆ ಹೆಂಗಸರು ಗಂಡಸರು ಅರು ಇರೋದಿಲ್ಲ. ಇವೊಬ್ಬ ಆಕಾಶ ಅಂಥೇಳಿ ಅವನ್ ತಲೆ ನೋಡ್ರೆ ಮಾಂಜ್ರಿ ಇಟ್ಟಂಗೆ ಆಗೈತಿ. ಏ ಚಿಗವ್ ಈ ಕಟಿಂಗ್ ಗಿಟಿಂಗ್ ನಮ್ಮ ಆ ಟೈಮ್ದಾಗ ಇದ್ರ ಕೆಲವು ಈ ಟೈ ಈ ಕಟಿಂಗ್ ನೋಡ ಒಂದು ಫ್ಲವರ್ ಗಡ್ಡೆ ಆಗೈತಿ ತಲೆ. ಏ ಎಲ್ಲ ಹಳ್ಳಿ ಹಳ್ಳಿ ಎಲ್ಲ ಕಾಲು ಹೋತು, ಹೊಸ ಹೊಸ ಕಾಲು ಬಂದೈತಿ ಮೊಮ್ಮಗೋರ್ರ. ಹರಕ್ ಜೀನ್ಸ್ ಪ್ಯಾಂಟ್ ಅತ್ತ, ಇಲ್ಲಿ ಮೊಣಕಾಲು ಕರಿ ಮೊಣಕಾಲು ಹೊರಗೆ ಬರ್ಬೇಕತ್ತ. ಆಮೇಲೆ ಕಟಿಂಗ್ ಇಲ್ಲಿ ಕೂದ್ಲಿಲ್ಲ, ಇಲ್ಲಿ ಇಲ್ಲ, ಇಲ್ಲಿ ಅಟ್ಟ ಹಿಂಗೆ ಕಸಬರಿಗತ್ತ ಕೂದ್ಲ ಬಿಡ್ದತ್ತ. ಅದಕ್ಕೆ ಮತ್ತೆ ಎರಡು ಮೂರು ಕಲರ್ ಹಚ್ಚದತ್ತ. ಏನು ಜಗತ್ತು ಬೇರೆ ನಡತ್ತೆ. ಇನ್ಸ್ಟಾಗ್ರಾಮ ಫೇಸ್ಬುಕ್ಕ ಹಂಗೆ ಹೀಗತ್ತ ದೇಗಲ ಹಿಡ್ಸಿ ಬಿಟ್ಟಾರ ಇಂಥ ಹುಡುಗಿಯರೆಲ್ಲ ನಮ್ಗೆ. ಸೊ ಜಾಸ್ತಿ ತಲೆ ಕಟ್ಸ್ಕೊಬೇಡ್ರಿ. ಮೀಡಿಯಾ ಮೀಡಿಯಾ ಅಂತ ಹಗಲೆಲ್ಲ ಒಂದು ವೇದಿಕೆ ಮೇಲೆ ಈ ಮಾತು ಯಾಕೆ ಹೇಳ್ತಾನಂದ್ರೆ ಸಣ್ಣ ಸಣ್ಣ ಹುಡುಗರು ನಾನು ವಿಡಿಯೋಗಳು ಭಾಳ ನೋಡ್ತಾರೆ. ಸೊ ಹಾಂ ಮತ್ತೆ ಆ ಹುಡುಗ್ಯಾರು ಹಾಂ ಸೊ ಆಲ್ಮೋಸ್ಟ್ ಎಲ್ಲರೂ ಮಾತಿಗೆ ಹತ್ತನ ಕರೆ ಸಣ್ಣ ಹುಡುಗರಿಗೆ ಯಾಕೆ ಮಾತು ಹತ್ತಂಗಿಲ್ಲ ಅಂದ್ರೆ ನಮ್ಮ ಹುಡುಗರು ಉತ್ತರ ಕರ್ನಾಟಕ ಹುಡುಗರದು ವಿಶೇಷ ಕನ್ನಡ ಶಾಲೆ ಹುಡುಗರಿಗೆ ಮಾತಾಡಕ್ಕೆ ಅಂಜಿಕೆ ಬರುತ್ತೆ ನನಗೆ. ಯಾಕಂದ್ರೆ ಏನಾರ ಅಂದ್ರೆ ಏನಾರ ಅಂದ್ ಬಿಡ್ತಾವ. ಮೈನ್ ಹಿಂಗೆ ಒಂದು ಕಾರ್ಯಕ್ರಮದಾಗ ಹೋಗಿ ಮುಂದೆ ಒಂದು ಹುಡುಗ ಕೂತಿದ್ದು, ಆರಾಮ ಯಮ್ಮ ನೀ ಏನು ಕೇಳ್ತಿ ಅಂತ ನಾವು ಬರೀ ಆರಾಮ ಆತು ಕೇಳಿ ನಾವಂಗ ಇಂಥ ಹುಡುಗರ. ಸೊ ಆದ್ರೂ ಯಪ್ಪ ನಿಮಗೊಂದು ಮಾತು ಹೇಳ್ತಾನೆ, ಲಪ್ಪಂಗ ರಾಜ ನಮ್ಮ ಊರಿಗೆ ಬಂದ ಮಗ ಹಿಂಗ್ಯಾಕೆ ಅನಾತಾನ ಹೋಗ್ಬೇಡ್ರಿ. ಮೊಬೈಲ್ದಿಂದ ಪರಿಚಯ ಅದಾವ ಕರೆ ಮೊಬೈಲ್ ಕಡಿಮೆ ಯೂಸ್ ಮಾಡ್ರಿ, ಎಷ್ಟೈತಿ ಅಟ್ಟ ಹಾಂ ಜಾಸ್ತಿ ಹೊಯ್ಕ್ಯಾಡ್ಬೇಡ್ರಿ ಅಲ್ಲಿ.
ಹಾಂ, ಮತ್ತು ತಂಗಿ ಹೋದ್ರೆ ಯವ್ವ ನೀವು ಕಾಲೇಜ್ ಪಾಲೇಜ್ ಹೋಗ್ಕಿರವ ಎಷ್ಟು ಮಾತಾಡ್ದು ಅಷ್ಟು. ನೀವು ಹೆಣ್ಮಕ್ಳಂತೂ ವಿಶೇಷವಾಗಿ ಮೊಬೈಲ್ದಿಂದ ದೂರ ಇರಿ. ಹಾಕ ಪಾಕತ್ತ ಭಾಳ ಜಲಮ್ ಜಾಲಾಡತ್ತಾರ ಅದ್ರಾಗ ಮೀಡ್ಯಾದಾಗ ಇರ್ತೇವೆ ನಾವು ಸಂಜೆಕ. ಅದಕ್ಕಾಗಿ ಮಾತು ಹೇಳತ್ತನ, ಕಾಮಿಡಿ ಮಾಡಕ್ಕೆ ಬಂದ ನಮಗ, ಇವೇನು ಮಾಡಕ್ಕೆ ಬಂದ ಅನ್ನಕ್ಕೆ ಹೋಗ್ಬೇಡ್ರಿ. ಆದಷ್ಟು ಮೊಬೈಲ್ದಿಂದ ದೂರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇನ್ಸ್ಟಾಗ್ರಾಮ್ ಯಾರ್ಯಾರ ಕಡೆ ಐತೆ ಮಮ್ಮ?
Hell.
ಅವ ಎಷ್ಟು ಹೆಮ್ಮೆಲೆ ಕೈ ಎಬ್ಬಿಸ್ತಾನ ನೋಡ್ರಿ. ಹಾಂ, ಏನು ಮಾಡಕ್ಕೆ ಬರ್ದಿಲ್ಲ ನೀನು ಅನಿವಾರ್ಯ ಮೊಬೈಲ್ ಮೊಬೈಲ್ ಮೊಬೈಲ. ಇಲ್ಲಿ ನಮ್ಮ ಹುಡುಗರ ಕಡೆ ಎರಡೆರಡು ಮೊಬೈಲ್ಗಳು ಮೊಮ್ಮಗಳ್ರಿ ನಿಮ್ಮ ಕಡೆ. ಹಾಂ, ಯಾಕೆ ಎರಡೆರಡು ಮೊಬೈಲ್ ಕೇಳ್ರಿ ಹೇಳ್ತಾರೆ, ಒಂದು ಮನಿಗೆ ಮಾತಾಡಾಕ ಒಂದು ಐಕಿಗೆ ಮಾತಾಡಕತ್ತ. ಹಾಂ, ಮತ್ತು ಸಂಡಾಸ್ ಪಾಯ್ಖಾನೆದಾಗ ಹೋದ್ರೆ ಸಳ್ಳ ಬಿಡುವಲ್ಲ ಮೊಬೈಲ್ ಎಲ್ಲೂ ಚಾಲು ನಮ್ಮ ಹಿಂಗೆ. ಹಾಂ, ಮ್ಯಾಗ ರೀಲ್ಸ್ ಚಾಲು, ತೆಳಗೆ ದಗದ್ ಚಾಲು, ಹಿಂಗೆಲ್ಲ ಜಗತ್ತೈತಿ. ಮೈನ್ ಹಿಂಗೆ ಓನ್ಯಾಗ ದಾಟಿ ಹೊಂಟೀನಿ, ಇಟ್ಟಿಟ್ಟು ಸಣ್ಣ ಮೂರು ಹುಡುಗರು, ಏ ಲಪಂಗ್ ರಾಜ ಹೊಳ್ಳಿ ತಿರುಗಿ ನೋಡಿ, ಯಾಕೆಪ್ಪ? ಏ ನಾನು ನೀವು ಫಾಲೋ ಮಾಡ್ತೀನಿ ನಾನು ನಿನ್ನ. ಹಾಂ, ಎಲ್ಲಿ ಫಾಲೋ ಮಾಡ್ತಿ? ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡ್ತೀನಿ. ಹಾಂ, ನಾ ಏನು ಮಾಡಲೆ, ನೀನು ಫಾಲೋ ಮಾಡ್ಲಾ? ಹ್ಞೂ, ಇನ್ನೇ ಕಲ್ಲ ತೊಗೊಂದಿರಪ್ಪ ಅವ್ರ ಕೈಯಾಗ. ಹ್ಞೂ, ಆಯ್ತು ಹೇಳಪ್ಪ, I D ಹೆಸರು ಹೇಳೀನಿ. ಇಟ್ಟ ಸಣ್ಣ ಹುಡುಗ, ನಿನ್ನ I D ಹೆಸರೇನು? ಪಿಂಕಿ ಲವರ್ ಪಿಂಟ್ಯಾ I D ಹೆಸರು ಮತ್ತೊಬ್ಬ ಬಂದ, ನಿನ್ನ I D ಹೆಸರೇನು? ಆಂಟಿ ಲವರ್ ಆಕ್ಯಾ. ಮೂರನೇದು ಅವ್ನು ಬನ್ಯಾನ ಮ್ಯಾಲಿದ್ದ ಕಲ್ಲ ಹಿಡ್ದದ್ದ ಅವನು ಕೇಳಿ, ನಿನ್ನ I D ಹೆಸರೇನು? ತಿಂಡಿದ್ರು ಬಾ. ಹಾಂ, ತಿಂಡಿದ್ರು ಬಾ ಅಂತ I D ಹೆಸರು. ಇಂಥವೆಲ್ಲ ನಡ್ದಾವ ಗದ್ದಲ. ಸೊ ಆದಷ್ಟು ದೂರ ಅಂತ ಹೇಳಕ್ಕೆ ಇಷ್ಟಪಡ್ತಾನೋ. ಕಾರ್ಯಕ್ರಮ ಇನ್ನೂ ಭಾಳದೈತಿ ಮಮ್ಮಗೌಡ್ರ. ಮೈನೊಂದು ಜಾನಪದ ಹಾಡ ಬಿಟ್ಟದು ಚಪಟ್ ಬಾಯಿ ನಾನಾ ಕೂಡಿ. ಹಾಂ, ಸೊ ಅದನ್ನು ಕೇಳಿರಲ್ಲ, ಕೈ ಬಿಡಬೇಡ. ಅದೊಂದು ಹಾಡ್ಲೆ ಮಮ್ಮ ನಿಮ್ಮ ಸಂಬಂಧ ಹಾಡ್ಲೆ. ಬಾ ಬಾ ಎದ್ದು ಬಾ.
Hell.
ಮುತ್ತುವನ ಯಾಕೆ ಅಪ್ಪ ನೀರು ಕನ್ನಾಕ ಬಂದಿ? ಗೋವಾ ಗೊಂಗ್ ಏನೋ ಬಿಟ್ಟಿಲ್ಲ. ಮೈನ್ ಗೋವಾಕ್ಕೆ ಹೋಗಿ ಬಂದಂದ್ರೆ ಹಿಂಗೆ ಮಾಡತ್ತ ನಾವು. ಆ ಬೀಚ್ ಬೈಡಾಗ ಏನು ಬೆಳೆಯಾಡಿದ್ವಿ, ಉಸುಕಿ ಎಲ್ಲಿ ಹೋಗೈತೆ ಅಂಬಲ್ಲ, ಗೊಂಗು ಬಿಟ್ಟಿಲ್ಲ ನಿನಗೆ. ಮಸ್ಕಿರಿ ಮಾಡತ್ತನ ಹಳೆ ಅವ ಅಂತೇಳಿ. ಮತ್ತು ನೀವೇನಾರ ಅಂದಿರಿ ಪಾಪ ಅವಂಗ.